ನಮಸ್ಕಾರ ಸ್ನೇಹಿತರೆ, HKTV Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಡಿಸೆಂಬರ್ 30 2024 ಭಯಂಕರವಾದ ವಿಶೇಷ ಶಕ್ತಿಶಾಲಿ ಎಳ್ಳಮಾವಾಸ್ಯೆ ಅಥವಾ ಪೌಷ್ಯ ಅಮಾವಾಸ್ಯೆ ಇದೆ. ಈ ವರ್ಷದ ಕೊನೆಯ ಭಯಂಕರ ಅಮಾವಾಸ್ಯೆಯ ಪ್ರಭಾವದಿಂದ ಈ 7 ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಆಗಿ ಬಾಳು ಬಂಗಾರವಾಗಲಿದೆ. ಜೊತೆಗೆ ರಾಜಯೋಗ ಮತ್ತು ಕುಬೇರ ಯೋಗ ಪ್ರಾಪ್ತಿಯಾಗಲಿದೆ. ಧನ ಸಂಪತ್ತು ಹಣದ ಸುರಿಮಳೆಯೇ ಆಗಲಿದೆ. ಈ ಎಳ್ಳಮಾವಾಸ್ಯೆ ತಿಥಿಯು 30 ಡಿಸೆಂಬರ್ 2024 ಬ್ರಾಹ್ಮಿ ಮುಹೂರ್ತದಲ್ಲಿ ಬೆಳಗ್ಗೆ 4:02 ಪ್ರಾರಂಭವಾಗಿ 31 ಡಿಸೆಂಬರ್ 2024 ಬೆಳಗ್ಗೆ 3:57 ಬ್ರಾಹ್ಮಿ ಮುಹೂರ್ತದಲ್ಲೇ ಮುಕ್ತಾಯಗೊಳ್ಳಲಿದೆ. ಹಾಗಾಗಿ ಈ ಅಮಾವಾಸ್ಯೆಯು ತುಂಬ ಶಕ್ತಿಶಾಲಿ ವಿಶೇಷವಾದ ಅಮಾವಾಸ್ಯೆ ಅಂತ ಹೇಳಬಹುದು. ಈ ಅಮಾವಾಸ್ಯೆಯ ಪ್ರಭಾವದಿಂದ 7 ರಾಶಿಯವರಿಗೆ ತುಂಬ ಅದೃಷ್ಟ ಜೊತೆಗೆ ಕುಬೇರ ಯೋಗ ಮತ್ತು ರಾಜಯೋಗ ಪ್ರಾಪ್ತಿಯಾಗಲಿದೆ. ಇನ್ನು ಮುಂದೆ ಈ 7 ರಾಶಿಯವರಿಗೆ ಸೋಲೇ ಇಲ್ಲ. ಕಾಲಿಟ್ಟ ಕಡೆಯಲ್ಲೆಲ್ಲ ಯಶಸ್ಸಿನ ದಾರಿ ಸಿಗಲಿದೆ. ಆ ಅದೃಷ್ಟ ರಾಶಿಗಳು ಯಾವುವು ಅಂತ ನೋಡೋಣ. ಅದಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಲ್ಲ, ಲೈಕ್ ಮಾಡಿ ಅಂತಲೂ ಹೇಳಲ್ಲ. ಯಾಕಂದರೆ ನಾವು ತಿಳಿಸಿಕೊಡೋ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋ ಮುಗಿದ ನಂತರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ಕೊನೆವರೆಗೂ ನೋಡಿ ಮತ್ತು ಕುಬೇರ ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಬೇಕು ಅಂತ ಬಯಸಿದವರು ಓಂ ನಮೋ ಕುಬೇರ ದೇವಾಯ ನಮಃ ಅಂತ ತಪ್ಪದೇ ಕಮೆಂಟ್ ಮಾಡಿ. ಈ ಕುಬೇರ ರಾಜಯೋಗದ ಅದೃಷ್ಟದ 7 ರಾಶಿಗಳಲ್ಲಿ ನಿಮ್ಮ ಮತ್ತು ನಿಮ್ಮ ಕುಟುಂಬ ಸದಸ್ಯರ ಯಾರ ರಾಶಿ ಇದೆ ಅಂತಲೂ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಮೇಷರಾಶಿ. ಈ ರಾಶಿಯ ಜನರಿಗೆ ಅಮಾವಾಸ್ಯೆ ಪ್ರಭಾವವು ತುಂಬಾ ಅನುಕೂಲವಾಗಲಿದೆ ಮತ್ತು ಎಲ್ಲ ಕಡೆಯಿಂದ ಆದಾಯ ಇವರ ಮನೆಯ ಬಾಗಿಲಿಗೆ ಒಲಿದು ಬರಲಿದೆ. ಮೇಷರಾಶಿಯವರಿಗೆ ಅದೃಷ್ಟವೋ ಅದೃಷ್ಟ. ಇಲ್ಲಿಯವರೆಗೂ ಪೂರ್ಣಗೊಳ್ಳದ ಯಾವುದೇ ಕೆಲಸ ಕಾರ್ಯಗಳು ಅಮಾವಾಸ್ಯೆಯಿಂದ ಪೂರ್ಣಗೊಳ್ಳುವ ಯೋಗ ಕೂಡಿ ಬರಲಿದೆ. ಕುಬೇರ ದೇವನ ಆಶೀರ್ವಾದದಿಂದ ಆರ್ಥಿಕ ಸಮಸ್ಯೆಯಿಂದ ದೂರಾಗಿ ಎಲ್ಲ ಕೆಲಸದಲ್ಲೂ ಧನಪ್ರಾಪ್ತಿಯಾಗಲಿದೆ. ಕುಟುಂಬದಲ್ಲಿದ್ದ ಕಲಹ ಇನ್ನು ಇತರೆ ಸಮಸ್ಯೆಗಳು ಈ ಎಳ್ಳಮಾವಾಸ್ಯೆಯ ಪ್ರಭಾವದಿಂದ ದೂರವಾಗಲಿದೆ ಮತ್ತು ಕುಟುಂಬದ ಜೊತೆ ಸಂತೋಷದಿಂದ ಜೀವನ ನಡೆಸುತ್ತೀರಿ. ವ್ಯಾಪಾರ ವ್ಯವಹಾರ ಮಾಡುತ್ತಿರುವವರಿಗೆ ಹೊಸ ಪರಿಚಯದಿಂದ ತುಂಬಾ ಲಾಭದಾಯಕವಾಗಿರುತ್ತದೆ. ನಿಮ್ಮ ಕೆಲಸದ ಸ್ಥಳದಲ್ಲಿ ಯಾವುದೇ ಸಮಸ್ಯೆ ಬಂದರೂ ಧೈರ್ಯದಿಂದ ಎದುರಿಸಿ ಮುನ್ನಡೆಯುತ್ತೀರಿ. ಸೋಲು ಅನ್ನೋದು ನಿಮ್ಮ ಹತ್ರನೂ ಸುಳಿಯೋದಿಲ್ಲ. ಯಶಸ್ಸು ನಿಮ್ಮ ಪಾಲಾಗಲಿದೆ. ಹಾಗಾಗಿ ನೀವು ಎದೆಗುಂಗದೆ ಧೈರ್ಯದಿಂದ ಮುನ್ನುಗ್ಗಬೇಕು ಅಷ್ಟೇ. ವಿದ್ಯಾರ್ಥಿಗಳು ಸ್ವಲ್ಪ ವಿದ್ಯಾಭ್ಯಾಸದ ಕಡೆ ಗಮನವಿಟ್ಟು ಓದಿದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ವಿಯಾಗೋದು ಖಚಿತ. ಒಟ್ಟಿನಲ್ಲಿ ಈ ಅಮಾವಾಸ್ಯೆ ಪ್ರಭಾವದಿಂದ ಮೇಷರಾಶಿ ಜನರು ರಾಜವೈಭೋಗದಿಂದ ಜೀವನ ನಡೆಸುತ್ತಾರೆ. ಮೇಷರಾಶಿಯವರಿಗೆ ಅದೃಷ್ಟದ ಬಾಗಿಲು ತೆರೆಯಲಿದೆ. ವಾಹನ ಖರೀದಿ, ಚಿನ್ನ ಖರೀದಿ ಮಾಡಿದರೆ ಅದರಿಂದ ತುಂಬಾ ಅದೃಷ್ಟದ ಯೋಗ ಪ್ರಾಪ್ತಿಯಾಗಲಿದೆ. ಹಾಗೂ ವೃಷಭ ರಾಶಿ. ಈ ರಾಶಿಯವರಿಗೆ ಡಬಲ್ ಧಮಾಕನೇ ಅಂತ ಹೇಳಬಹುದು. ಇಲ್ಲಿಯವರೆಗೂ ಬರೀ ಕಷ್ಟಗಳು ಎದುರಿಸುತ್ತಾ ತುಂಬಾ ನೋವಿನಿಂದ ಜೀವನ ನಡೆಸುತ್ತಿರುತ್ತಾರೆ. ಆದರೆ ಈ ಎಳ್ಳಮಾವಾಸ್ಯೆ ಅಥವಾ ಪೌಷ್ಯ ಅಮಾವಾಸ್ಯೆಯ ಪ್ರಭಾವದಿಂದ ಇಲ್ಲಿಯವರೆಗೂ ಅನುಭವಿಸುತ್ತಿದ್ದ ಎಲ್ಲ ನೋವು ಕಷ್ಟಗಳಿಗೆ ಫುಲ್ ಸ್ಟಾಪ್ ಇಡುವಂತಹ ಸಮಯ ಒಲಿದು ಬರಲಿದೆ ಹಾಗೂ ಸಂತೋಷದ ಕ್ಷಣಗಳನ್ನು ಕಾಣುವರು. ಕುಬೇರ ದೇವರ ಆಶೀರ್ವಾದ ಇವರಿಗೆ ಸಿಗಲಿದೆ. ಅನಿರೀಕ್ಷಿತ ಧನಲಾಭ ಪ್ರಾಪ್ತಿಯಾಗಲಿದೆ. ಈ ರಾಶಿಯವರಿಗೆ ಶಿವನ ಆಶೀರ್ವಾದವೂ ಸಿಗಲಿದೆ. ಯಾವಾಗಲೂ ಶಿವನ ಸ್ಮರಣೆ ಮಾಡಿದ್ರೆ ಎಂಥ ಕಷ್ಟಗಳೇ ಇದ್ರೂ ಮಂಜಿನ ಹಾಗೆ ಕರಗಿ ಹೋಗ್ತವೆ. ಕುಟುಂಬದ ಜೊತೆ ತುಂಬಾ ಸಂತೋಷದ ಕ್ಷಣಗಳನ್ನು ಕಳೆಯುವರು. ರಾಜಯೋಗ ಕೂಡಿ ಬರಲಿದೆ. ವ್ಯಾಪಾರ ವ್ಯವಹಾರದಲ್ಲಿ ತುಂಬಾ ಧನ ಲಾಭವಾಗಲಿದೆ. ಈ ಅಮಾವಾಸ್ಯೆಯು ವೃಷಭ ರಾಶಿಯವರಿಗೆ ಹೆಚ್ಚಿನ ಮಹತ್ವಪೂರ್ಣವಾಗಲಿದೆ. ಅಂದುಕೊಂಡ ಕೆಲಸಗಳು ಯಾವುದೇ ಅಡೆತಡೆ ಇಲ್ಲದೆ ಸರಳವಾಗಿ ಮುಗಿಸುವಂತ ಯೋಗ ಪ್ರಾಪ್ತಿಯಾಗಲಿದೆ. ಸಮಾಜದಲ್ಲಿ ಘನತೆ, ಗೌರವ, ಪ್ರತಿಷ್ಠೆ ಹೆಚ್ಚಾಗಲಿದೆ. ಇವರ ಪಾಲಿಗೆ ಈ ಅಮಾವಾಸ್ಯೆ ಅದೃಷ್ಟ ತರಲಿದೆ. ವಾಹನ ಖರೀದಿ, ಮನೆ ಖರೀದಿ ಯೋಗ ಕೂಡಿ ಬರಲಿದೆ. ಮತ್ತು ಕನ್ಯಾ ರಾಶಿ. ಕನ್ಯಾ ರಾಶಿಯ ಜನರಿಗೆ ಈ ಅಮಾವಾಸ್ಯೆ ಅತ್ಯದ್ಭುತ ಪ್ರಭಾವಿಯಾಗಲಿದೆ. ಯಾವುದೇ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿರುವವರಿಗೆ ಉನ್ನತ ಸ್ಥಾನಕ್ಕೆ ಏರುವ ಸಾಧ್ಯತೆ ಇದೆ. ಹಣ ಸಂಪತ್ತು ಇವರನ್ನು ಹುಡುಕಿಕೊಂಡು ಬರಲಿದೆ. ಕೈಗೊಂಡ ವ್ಯಾಪಾರ ವ್ಯವಹಾರದಲ್ಲಿ ಯಾವುದೇ ತೊಂದರೆ ಇಲ್ಲದೆ ಹೆಚ್ಚು ಲಾಭದಿಂದ ಕೂಡಿರುತ್ತೆ. ಹಾಗೂ ಸ್ಥಿರಾಸ್ತಿ ಸಿಗುವಂಥ ಭೂಮಿ ಆಗಿರ್ಬೋದು, ಮನೆ ಆಗಿರ್ಬೋದು, ಇದರಲ್ಲಿ ನಿಮಗೆ ಶುಭ ಲಾಭ ಪ್ರಾಪ್ತಿಯಾಗಲಿದೆ. ನಿಮಗೆ ಸ್ತ್ರೀ ಸಂಬಂಧಿ ಸಮಸ್ಯೆಗಳನ್ನು ಬಗೆಹರಿಸುವಂಥ ಯೋಗ ಕೂಡಿ ಬರಲಿದೆ. ಹಾಗೆ ತಾಯಿ ಲಕ್ಷ್ಮೀ ಕೃಪಾ ಕಟಾಕ್ಷದಿಂದ ಸಿರಿ ಸಂಪತ್ತು, ಧನಧಾನ್ಯ ಪ್ರಾಪ್ತಿಯಾಗಲಿದೆ. ಕನ್ಯಾ ರಾಶಿ ಜನರು ಗೃಹ ನಿರ್ಮಾಣ ಅಥವಾ ಯಾವುದೇ ಕಟ್ಟಡ ಕಾರ್ಯಗಳಿದ್ದರೆ ಯಾವುದೇ ಅಡೆತಡೆ ಇಲ್ಲದೆ ಸುಗಮವಾಗಿ ಸಾಗಲಿವೆ. ನೀವು ಯಾವುದೇ ಒಂದು ಕೆಲಸ ಕಾರ್ಯವನ್ನು ಯೋಚನೆ ಮಾಡಿ ಕೈ ಹಾಕಿದ್ದೇ ಆದಲ್ಲಿ ತುಂಬಾ ಲಾಭದಾಯಕವಾಗಿರುತ್ತೆ. ಕುಬೇರ ದೇವರ ಆಶೀರ್ವಾದ ನಿಮ್ಮ ಮೇಲೆ ಬೀಳಲಿದೆ. ನಿಮ್ಮ ಜೀವನದಲ್ಲಿ ಸಿರಿ ಸಂಪತ್ತು ಸಮೃದ್ಧಿಯಾಗಿ ಕುಟುಂಬದ ಜೊತೆ ಸಂತೋಷದಿಂದ ಜೀವನ ನಡೆಸುವ ಯೋಗ ಪ್ರಾಪ್ತಿಯಾಗಲಿದೆ. ಇದು ನಿಮಗಾಗಿ ಅದೃಷ್ಟದ ಅಮಾವಾಸ್ಯೆ ಅಂತಲೇ ಹೇಳಬಹುದು. ಹಾಗೂ ತುಲಾರಾಶಿ. ಈ ರಾಶಿಯವರಿಗೆ ಈ ಅಮಾವಾಸ್ಯೆ ಪ್ರಭಾವದಿಂದ ಹೆಚ್ಚು ಲಾಭ ಪಡೆಯಲಿದ್ದೀರಿ. ರಾಜಯೋಗ ಈ ರಾಶಿಯ ಜನರಲ್ಲಿ ಮೊದಲ ಸ್ಥಾನದಲ್ಲಿ ಪ್ರಾಪ್ತಿಯಾಗಲಿದೆ. ವ್ಯಾಪಾರ ವ್ಯವಹಾರ ಮಾಡುತ್ತಿದ್ದ ತುಲಾರಾಶಿ ಜನರಿಗೆ ಈ ಎಳ್ಳಮಾವಾಸ್ಯೆ ಅತ್ಯಂತ ಹೆಚ್ಚಿನ ಲಾಭ ತಂದುಕೊಡಲಿದೆ. ಯಾವಾಗಲೂ ಸಂತೋಷದ ಕ್ಷಣಗಳನ್ನು ಕಾಣುವಿರಿ. ನಿಮ್ಮ ಕುಟುಂಬ ಮತ್ತು ಬಂಧು ಮಿತ್ರರು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೆ ಸಪೋರ್ಟ್ ಮಾಡುವ ಭಾಗ್ಯ ಒಲಿದು ಬರಲಿದೆ. ನಿಮ್ಮ ಜೀವನದಲ್ಲಿ ಯಾವತ್ತೂ ನಡೆಯದ ಆಶ್ಚರ್ಯಕರ ಶುಭ ಘಟನೆ ನಡೆಯಲಿದೆ. ಈ ಅಮಾವಾಸ್ಯೆ ನಿಮ್ಮ ಜೀವನಕ್ಕೆ ಸಿರಿ ಸಂಪತ್ತು, ಹಣದ ಸುರಿಮಳೆ ಸುರಿಸಲಿದೆ. ಅನಿರೀಕ್ಷಿತ ಧನಲಾಭವಾಗಲಿದೆ. ಈ ರಾಶಿಯ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲಕರವಾಗಿರುತ್ತೆ. ಸಾಲ ಸೂಲ ಮಾಡಿದ ತುಲಾರಾಶಿಯವರು ಅಮಾವಾಸ್ಯೆಯ ಪ್ರಭಾವದಿಂದ ಎಲ್ಲ ಸಾಲಗಳನ್ನು ತೀರಿಸುವಂಥ ಕುಬೇರ ಯೋಗ ಕೂಡಿ ಬರಲಿದೆ. ಕುಟುಂಬದಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದೆ. ನಿಮ್ಮ ದುಃಖದ ದಿನಗಳನ್ನು ಕಳೆದು ಸಂತಸದ ದಿನಗಳನ್ನು ತರಲಿದೆ. ನಿಮ್ಮ ಕೆಲಸ ಕಾರ್ಯಗಳಿಗೆ ಶುಭವಾಗುವುದು. ಸ್ವಂತ ಮನೆ, ವಾಹನ ಖರೀದಿ ಮಾಡುವ ಶುಭಯೋಗ ಕೂಡಿ ಬರಲಿದೆ. ನೀವೇ ಅದೃಷ್ಟವಂತರು. ಮತ್ತು ವೃಶ್ಚಿಕ ರಾಶಿ. ಈ ರಾಶಿಯ ಜನರು ಹಿಂದೆ ಮಾಡಿದ ಪಾಪ ಕರ್ಮಗಳಿಗೆ ಇಲ್ಲಿಯವರೆಗೂ ತುಂಬಾ ಕಷ್ಟಗಳನ್ನು ಅನುಭವಿಸುತ್ತಾ ಬಂದಿದ್ದಾರೆ. ಆದರೆ ಈ ಅಮಾವಾಸ್ಯೆ ನಿಮ್ಮ ಜೀವನದಲ್ಲಿ ಮಹತ್ವದ ತಿರುವನ್ನು ತರಲಿದೆ.
ಈ ವರ್ಷ ಇದು ಕೊನೆಯ ಅಮಾವಾಸ್ಯೆ ಆಗಿರುವುದರಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ಕೊನೆಗೊಳ್ಳಲಿದೆ. ಸಂತಸದ ಮತ್ತು ಅದೃಷ್ಟದ ಜೀವನ ನಿಮ್ಮ ಪಾಲಾಗಲಿದೆ. ಕುಬೇರ ದೃಷ್ಟಿ ಕೂಡ ಈ ರಾಶಿಯ ಮೇಲೆ ಬೀಳಲಿದೆ. ಧನಧಾನ್ಯ ಪ್ರಾಪ್ತಿಯಾಗಲಿದೆ. ಹಣಲಾಭ ವೃಶ್ಚಿಕ ರಾಶಿಯವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಅಭಿವೃದ್ಧಿಯಾಗಲಿದೆ. ನಿಮ್ಮ ಎಲ್ಲ ವ್ಯಾಪಾರ ವ್ಯವಹಾರಗಳು ತುಂಬ ಲಾಭ ತಂದುಕೊಡಲಿದೆ. ನಿಮ್ಮ ಉದ್ಯೋಗದಲ್ಲಿ ಉನ್ನತ ಸ್ಥಾನಕ್ಕೆ ಏರಿಕೆಯಾಗುವ ಅದೃಷ್ಟ ಪ್ರಾಪ್ತಿಯಾಗಲಿದೆ. ಸಮಾಜದಲ್ಲಿ ನಿಮ್ಮ ಗೌರವ ಹೆಚ್ಚಾಗಲಿದೆ. ಈ ಅಮಾವಾಸ್ಯೆಯಿಂದ ಒಳ್ಳೆಯ ಶುಭಯೋಗವನ್ನು ಕಾಣಲಿದ್ದೀರಿ. ಸ್ವಂತ ಮನೆ ಖರೀದಿಸುವ ರಾಜಯೋಗ ಪ್ರಾಪ್ತಿಯಾಗಲಿದೆ. ಸಡಗರ ಸಂಭ್ರಮವನ್ನು ಅನುಭವಿಸಲಿದ್ದೀರಿ. ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಗೊಂದಲಗಳಿದ್ದರೆ ಈ ಅಮಾವಾಸ್ಯೆಯು ಪ್ರಭಾವದಿಂದ ಪರಿಹಾರ ಸಿಗಲಿದೆ. ನಿಮ್ಮ ಸಂಗಾತಿಯೊಂದಿಗಿನ ಸಮಸ್ಯೆಗಳು ನಿವಾರಣೆಯಾಗಲಿದೆ. ಅಮಾವಾಸ್ಯೆಯ ಪ್ರಭಾವದಿಂದ ಹಣಕಾಸಿನ ವಿಷಯದಲ್ಲಿ ಶುಭ ಸುದ್ದಿ ಸಿಗಲಿತ್ತದೆ. ನಿಮಗೆ ಎಳ್ಳಮಾವಾಸ್ಯೆಯಿಂದ ಕುಬೇರ ಯೋಗ ಪ್ರಾಪ್ತಿಯಾಗಲಿದೆ. ಹಾಗೂ ಧನಸ್ಸು ರಾಶಿ. ಈ ರಾಶಿಯವರಿಗೆ ಈ ಅಮಾವಾಸ್ಯೆಯು ತುಂಬಾ ಅನುಕೂಲಕರ ವಾತಾವರಣವನ್ನು ತಂದುಕೊಡಲಿದೆ. ಸಿರಿ ಸಂಪತ್ತು ನಿಮ್ಮ ಪಾಲಾಗಲಿದೆ. ರಾಜಕುಬೇರ ದೇವನ ಆಶೀರ್ವಾದದಿಂದ ಧನ ಪ್ರಾಪ್ತಿಯಾಗಲಿದೆ. ಎಳ್ಳಮಾವಾಸ್ಯೆ ಅಥವಾ ಪೌಷ ಅಮಾವಾಸ್ಯೆ ಈ ರಾಶಿಯವರ ಮೇಲೆ ತುಂಬಾ ಪ್ರಭಾವ ಬೀರಲಿದೆ. ಬರೀ ಸುಖ ಸಂತೋಷವನ್ನು ಕಾಣುವರು. ವ್ಯಾಪಾರ ವ್ಯವಹಾರ ಮಾಡುವವರು ತುಂಬಾ ಲಾಭವನ್ನು ಪಡೆಯುತ್ತಾರೆ. ನೀವು ಕೈ ಹಾಕಿದ ಕೆಲಸ ಕಾರ್ಯಗಳು ಒಳ್ಳೆಯ ಪ್ರತಿಫಲ ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಈ ಅಮಾವಾಸ್ಯೆ ಶುಭ ಸುದ್ದಿಯನ್ನು ತಂದುಕೊಡುತ್ತೆ. ಈ ಅಮಾವಾಸ್ಯೆಯ ಪ್ರಭಾವದಿಂದ ನಿಮ್ಮ ಶತ್ರುಗಳು ಮಿತ್ರರಾಗಿ ಬದಲಾಗುತ್ತಾರೆ. ವೃತ್ತಿಪರ ಉದ್ಯೋಗದಲ್ಲಿ ತೃಪ್ತಿಕರ ಲಾಭವನ್ನು ಪಡೆಯುತ್ತೀರಿ. ನಿಮ್ಮ ನಿರೀಕ್ಷೆಗೂ ಮೀರಿ ಎಲ್ಲ ಕಡೆಯಿಂದ ಆದಾಯ ನಿಮ್ಮ ಮನೆಯ ಬಾಗಿಲಿಗೆ ಬರಲಿದೆ. ಈ ರಾಶಿಯವರ ಜೀವನ ತುಂಬಾ ಸಂತೋಷದಿಂದ ಮತ್ತು ಲಾಭದಿಂದ ಕೂಡಿರುತ್ತೆ. ಮನೆ, ವಾಹನ, ಇನ್ನು ಇತರೆ ಖರೀದಿಯ ಕೆಲಸಗಳು ಶುಭ ಫಲವನ್ನು ತರುತ್ತದೆ. ಅದೃಷ್ಟ ಅಂದ್ರೆ ನಿಮ್ಮದೇ. ಈ ಅಮಾವಾಸ್ಯೆ ನಿಮ್ಮ ಪಾಲಿಗೆ ಆಗಲಿದೆ ಒಳ್ಳೆಯ ರಾಜವೈಭೋಗದ ಶುಭ ಸಮಯ. ಮತ್ತು ಕುಂಭರಾಶಿ. ಕುಂಭರಾಶಿಯ ಮೇಲೆ ಎಳ್ಳು ಅಮಾವಾಸ್ಯೆ ಅಚ್ಚರಿಯ ಪ್ರಭಾವ ಬೀರಲಿದೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಾರಂಭವಾಗಲಿರುವ ಈ ಅಮಾವಾಸ್ಯೆಯು ಕುಂಭರಾಶಿಯವರಿಗೆ ಅತ್ಯಂತ ಶುಭ ಫಲವನ್ನು ತರುತ್ತದೆ. ಕುಬೇರ ದೇವರ ಆಶೀರ್ವಾದದಿಂದ ಐಶ್ವರ್ಯ ಪ್ರಾಪ್ತಿಯಾಗಿ ರಾಜವೈಭೋಗದಿಂದ ಜೀವನ ನಡೆಸುತ್ತೀರಿ. ಯಾವುದೇ ಒಂದು ಕೆಲಸ, ಉದ್ಯೋಗದ ವ್ಯಾಪಾರ ವ್ಯವಹಾರದಲ್ಲಿ ಇನ್ನು ಮುಂದೆ ಸೋಲು ಅನ್ನೋದೇ ಇರಲ್ಲ. ಬರೀ ಯಶಸ್ಸನ್ನೇ ಕಾಣುವಿರಿ. ಈ ಎಳ್ಳಮಾವಾಸ್ಯೆ ಕುಂಭರಾಶಿಯವರಿಗೆ ನಿಮ್ಮ ಜೀವನದಲ್ಲಿ ಉತ್ತಮ ತಿರುವನ್ನು ತರಲಿದೆ. ಸಮಾಜದಲ್ಲಿ ಪ್ರೀತಿಯ ಜೊತೆಗೆ ಗೌರವ, ಸ್ಥಾನಮಾನ, ಪ್ರತಿಷ್ಠೆ ಹೆಚ್ಚಾಗಲಿದೆ. ಹಣಬಲ ಕುಂಭರಾಶಿಯವರಿಗೆ ಉತ್ತಮವಾಗಿರಲಿದೆ. ನೀವು ಅಂದುಕೊಂಡ ಕೆಲಸಗಳನ್ನು ಪೂರ್ಣಗೊಳಿಸಿ ಲಾಭ ಕಾಣುವಿರಿ. ಮಕ್ಕಳ ವಿದ್ಯಾಭ್ಯಾಸದ ವಿಷಯದಲ್ಲಿ ಉತ್ತಮ ಫಲಿತಾಂಶವನ್ನು ಕಾಣುವಿರಿ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಾವುದೇ ಥರ ಸಮಸ್ಯೆ ಬಂದರೂ ಸಮಯ ಪ್ರಜ್ಞೆಯಿಂದ, ಉತ್ತಮ ಮಾತಿನಿಂದ, ಬರೀ ಮಾತಿನ ಮುಖಾಂತರ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುತ್ತೀರಿ. ಎಳ್ಳು ಅಮಾವಾಸ್ಯೆ ಕುಂಭರಾಶಿಯ ಜನರಿಗೆ ಒಳ್ಳೆಯ ಅದೃಷ್ಟ ಅಮಾವಾಸ್ಯೆಯಾಗಲಿದೆ. ಸಿರಿ ಸಂಪತ್ತು, ಧನಧಾನ್ಯ ಪ್ರಾಪ್ತಿಯಾಗಲಿದೆ. ಸಂತೋಷದಿಂದ ಜೀವನ ನಡೆಸುತ್ತೀರಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇವೆ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮತ್ತು ಗ್ರೂಪ್ಗಳಿಗೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.